Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ನಗರದ ವಡ್ಡರಬಂಡೆಯ ರಸ್ತೆಗುಂಡಿಯಲ್ಲಿ ಸಿಲುಕಿದ ಮಿನಿ ಲಾರಿ. Ballari ನಗರದ ರಸ್ತೆಗಳು ಮೊದಲೇ ತಗ್ಗು ಗುಂಡಿಗಳಿಂದ ತುಂಬಿ ಹೋಗಿವೆ. ಅದರಲ್ಲೂ ಕಳೆದೊಂದು ವಾರದಿಂದ ಜಿಟಿಜಿಟಿ ಮಳೆಯಿಂದಾಗಿ ತಗ್ಗು ಗುಂಡಿಯಲ್ಲಿ ತುಂಬಿದ ನೀರು ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ನಗರದ ವಡ್ಡರಬಂಡೆಯ ರಸ್ತೆ ಗುಂಡಿಯಲ್ಲಿ ಸಿಲುಕಿದ ಮಿನಿ ಲಾರಿ ತೆಗೆಯಲು ಚಾಲಕ ಹಾಗೂ ಸ್ಥಳೀಯರು ಹರಸಾಹಸ ಪಡುವಂತಾಗಿತ್ತು. ಮಂಗಳವಾರ ರಾತ್ರಿ ಸಿಲುಕಿದ ಲಾರಿ ಬುಧವಾರ ಬೆಳಗ್ಗೆ ಹತ್ತು ಗಂಟೆಯಾದರೂ ಚಾಲಕ ಹಾಗೂ ಸ್ಥಳೀಯರು ಮೇಲೆತ್ತಲು ಪರದಾಡಿದರೂ ಅದು ಸಾಧ್ಯವಾಗಲಿಲ್ಲ. ಹಾಗಾಗಿ ಈ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರಸ್ತೆ ದುರಸ್ತಿ ಮಾಡದ ಪಾಲಿಕೆ ಮತ್ತು ಜಿಲ್ಲಾಡಳಿತ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಒಂದು ರಸ್ತೆ ಕಥೆಯಲ್ಲ, Ballari ನಗರದ ಬಹುತೇಕ ರಸ್ತೆ ಹೀಗೆ ಆಗಿವೆ. ನಿರ್ವಹಣೆ ಇಲ್ಲದ ಕಾರಣ ತಗ್ಗು ಗುಂಡಿಗಳು ಹೆಚ್ಚಾಗಿದ್ದು ಸರಿ ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಈ ರೋಡ್ ಪ್ರಾಬ್ಲಮ್ ಭಾಳ ಇದೆ ನಮಗೆ. ಈ ಥರ ಈ ರೋಡ್ ಸಿಗಿ ಬಿದ್ದು ಮೂರು ಬಾರಿ ಆಯ್ತು ಗಾಡಿ ಸಿಗಗಳು ಆಗಿದ್ದಾರ.
ಹ್ಞೂ
ಇದು ಹೇಳೋರೆಲ್ಲ ಕೇಳಲ್ಲ ಸರ್ ನಮಗೆ ಇಲ್ಲಿ.
ಹ್ಞೂ
ಈ ಥರ ಅಸಲು ಯಾರು ಹೇಳೋರು ನಮಗೆ ಅಧ್ಯಕ್ಷರೆಲ್ಲ ಇಲ್ಲಿ ಕೌನ್ಸಿಲರ್ ಸರಿಗಿಲ್ಲ ಇಲ್ಲಿ. ಇಲ್ಲಿ ಓ ಇಲ್ಲಿ ಗಾಡಿ ಸಿಗಿ ಬಿದ್ದು ನೋಡ್ರಿ, ಮೊನ್ನೆ ಸಿಗಿ ಬಿದ್ದು ಆಗ್ತದ ಸರ್.
ಈಗ ಮತ್ತೆ ಪೊಲೀಸರಿಗೆ ಹೇಳಿರಾ?
ಹಾಂ, ಪೊಲೀಸರಿಗೆ ಹೇಳ್ರಿ ಸರ್, ಪೊಲೀಸರು ಕೂಡ ಮಾಹಿತಿ ಕೊಟ್ಟಿಲ್ಲ ನಾವು.
ಪೊಲೀಸರಿಗೆ ಹೇಳಿರಾ ಯಾರು?
ಸ್ವಲ್ಪ ನೋಡ್ರಿ ಸರ್, ಹೇಳಿದ್ರಿ.
ರಸ್ತೆ ಸರಿಯಿಲ್ಲ ಎಲ್ಲ ಕಡೆ.
ರಸ್ತೆನೇ ಸರಿಗಿಲ್ಲ ಅಸಲು. ಇದು ಮೂರನೇ ಬಾರಿ ಗಾಡಿ ಸಿಗಿ ಬೀಳ್ತದೆ ಅಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.